ಇನ್ನು ಚಡ್ಡಿ ಹಾಕೊಳಕ್ ಬರಲ್ಲ, ಇವಾಗಲೇ ಇವ್ರಿಗೆ ಎಲ್ಲ ರೆಡಿ ಮಾಡಿ. ಅಯ್ಯೋ ಶಿವ, ಏನಪ್ಪಾಜಿ?
ಗೊತ್ತು. ನನ್ ಗೊತ್ತು.
ನಿಕ್ಕಗ್ ಚಡ್ಡಿ ಹಾಕಕ್ ಬರುತ್ತಂತೆ. ಚಿರು ನಿನಗ್ ಬಂದ?
ಬರುತ್ತೆ. ಇದು ಟಿಶ್ಯೂ ಪೇಪರ್ಗಳು, ಇವು ಮುಖ್ಯ ವರ್ಕನಕ್ಕೆ ಟಿಶ್ಯೂ ಪೇಪರ್.
ಅದು ಕಾರ್ಗಂತೆ, ಇದು ನನಗೆ ಬಟ್ಟೆ ಎಲ್ಲ ತಗೊಳಕಂತೆ. ನಾ ತಗೊಳ್ಳಪ್ಪಾಜಿ, ನಂಗೆ ಏನ್ ಬೇಕು ಎಲ್ಲ? ಹಾ, ನನ್ ಕೊಡಿಸ್ತೀಯಾ? ಅಯ್ಯೋ ಬಂಗಾರಿ,
ಸರಿ, ಕೊಡ್ತೀನಿ ನೋಡಿ.
ಕೊಡಪ್ಪಾಜಿ.
ಇನ್ನು
ಇದು ಹಾಕೊಂಡ್ಬಿಟ್ರೆ ನಾ ಮಾತಾಡ್ಸೋದು ಕೇಳ್ಸೋದೇ ಇಲ್ಲ, ಫುಲ್ ಬಸ್ ಅಂತ ಸೌಂಡ್ ಬರ್ತಾ ಇರುತ್ತೆ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ಇಲ್ಲಿ ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ಇವತ್ತು ಚಿರುಗೆ ಸ್ಕೂಲ್ಗೆ ಒಂದಷ್ಟು ಸ್ಕೂಲ್ ಸಪ್ಲೈಸ್ ಎಲ್ಲ ತರಬೇಕಿತ್ತು. ಅದಕ್ಕೆ ಸ್ಕೂಲ್ ಸಪ್ಲೈಸ್ ಅಂದರೆ ಬುಕ್ಕು, ಎಕ್ಸಸೈಸ್ ಅವೇನೇನೋ ಇದ್ದಾವಲ್ಲ, ಅವೆಲ್ಲ ತೊಗೊಂಬರೋಣ ಅಂತ ಅಂದ್ಬಿಟ್ಟು ಹೋಗ್ತಿದ್ದೀವಿ. ಮತ್ತು ಅವನಿಗೇನೋ ಒಂದಷ್ಟು ಯೂನಿಫಾರ್ಮು ಎಲ್ಲ ತೊಗೊಂಬರ್ಬೇಕಂತೆ. ಅವ್ರ ಟೀಚರ್ ಅವ್ರ ಸ್ಕೂಲಿಂದ ಎಲ್ಲ ಲಿಸ್ಟ್ ಕಳ್ಸೋರು, ಏನೇನು ತೊಗೊಂಬರ್ಬೇಕು ಎಲ್ಲ ಕೊಟ್ಟು ಕಳಿಸಿ, ಫಸ್ಟ್ ಡೇಯಿಂದನೇ ಕೊಟ್ಟು ಕಳಿಸ್ಬೇಕಂತೆ. ಸೊ ಅದರಿಂದ ತೊಗೊಂಬರೋಣ ಅಂತ ಅಂದ್ಬಿಟ್ಟು ಇವಾಗ ವಾಲ್ಮಾರ್ಟ್ಗೆ ಹೋಗ್ತಿದ್ದೀವಿ. ಸೊ ಬನ್ನಿ, ಏನೇನು ತೊಗೊತೀವಿ, ಏನೇನು ಬುಕ್ಸು, ಏನೇನು ಎಕ್ಸಸೈಸ್ ತೊಗೊತೀವಿ ಅಂತ ಅಂದ್ಬಿಟ್ಟು ನೀವು ನೋಡೋರಂತೆ. ಏನೋಪ್ಪ ಮಕ್ಳುಗಳು, ಇವಾಗ ನನ್ನ ಮಗ ಹೋಗ್ತಿರೋದು ಏನು ಗೊತ್ತಾ, ಡಬಲ್ ಡಿಗ್ರಿ. ಡಬಲ್ ಡಿಗ್ರಿ ಅಂತ ಅಂದರೆ ಏನಿಲ್ಲ, ಇವಾಗ ಸೆಕೆಂಡ್ ಗ್ರೇಡ್ಗೆ ಹೋಗ್ಬೇಕು ಅವನು. ಸೊ ಸೆಕೆಂಡ್ ಗ್ರೇಡ್ಗೆ ಇವಾಗ ಅವನಿಗೆ ಬುಕ್ಸ್ ಎಲ್ಲ ತೆಗೆದು ಕೊಟ್ಟು ಕಳಿಸಿ ಅಂತ ಅಂದ್ಬಿಟ್ಟು ಬೇರೆ ಹೇಳವ್ರೆ. ಫಸ್ಟ್ ಡೇ ಇಂದನೇ ಕೊಟ್ಟು ಕಳಿಸ್ಬೇಕಂತೆ. ನಿಕ್ಕು ನಮ್ಮದು ಪಕ್ಕದ ಮನೆಯವ್ರದ್ದು ಪಾಪು ಕರ್ಕೊಂಬಿಟ್ಟು ಕಾರಲ್ಲಿ ಆಟ ಆಡ್ತವನೆ. ಬಾ ಬೇಗ ಬಟ್ಟೆ ಹಾಕ್ಕೊಡ್ತೀನಿ ಅಂದರು, ಇನ್ನೂ ಪುಣ್ಯಾತ್ಮ ಬಂದಿಲ್ಲ. ಬಂದ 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 ಸುಂದ್ರ, ಹೋಗೋಣ ಬಾ, ಬೇಗ ಬಟ್ಟೆ ಹಾಕ್ಕೊಡ್ತೀನಿ.
ಒದಗೈತಾ?
ನಡೀರಿ ನಡೀರಿ, ಬೇಗ ಬೇಗ ಹತ್ರಿ.
ಒದಗೈತಾ?
ಏನಪ್ಪಾಜಿ ಹೊರಗಡೆ ಇರೋದು?
ಬೈಸಿಕಲ್ ಏನು ಅಂತ ಏನೋ
ಒಳಗಡೆ ತಂದು ನಿಲ್ಲಿಸ್ರಪ್ಪ. ಒಳಗಡೆ ಹೊರಗಡೆ ತಗೊಂಬ. ಎಲ್ಲಿದದು?
ನಿಲ್ಸವನಲ್ಲ.
ನಿಲ್ಸಿದ್ಯಲ್ಲ ನಿಕ್ಕು. ಬರ್ರಿ ಬರ್ರಿ, ಹತ್ರಿ ಹತ್ರಿ. ಹ್ಞೂ, ನಮ್ಮ ಚಿರುವ್ರ ಬಾಯಿಂದನೇ ಕೇಳಿ ಏನೇನು ತಗೊಂಬರಕ್ಕೆ ಹೋಯ್ತಾವೆ ಅಂದ್ಬಿಟ್ಟು ಹೇಳಾರಂತೆ. ಮಮ್ಮಿ ನಾನೇ ಹೇಳ್ತೀನಿ ನಾನೇ ಹೇಳ್ತೀನಿ ಅಂತ ಹೊಡ್ಕೊಂತವನ್ ಅವಾಗಿಂದ. ಹೇಳಪ್ಪಾಜಿ, ಏನೇನು ತಗೊಂಬರಕ್ಕೆ ಹೋಯ್ತಿದೆವು?
ಸ್ಕೂಲ್ ಸಪ್ಲೈಸ್, ಆಮೇಲೆ ಲಾಸ್ಟಲ್ಲಿ ಸೈಕಲ್ ಬೆಲ್ ಡಿಂಗ್ ಡಿಂಗ್
ding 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 cycle ಬೆಲ್ಲ ಯಾಕೆ?
ಆ ಸೈಕಲ್ ಬೇಕು ಅದಕ್ಕೆ.
ಸೈಕಲಲ್ಲಿ ಹೋದಿ ಸ್ಕೂಲ್ಗೆ? ಮತ್ತೆ
ಇಲ್ಲ, ಬೆಲ್ ಬೇಕು.
ಬುಕ್ಸ್ ಅಷ್ಟೇ ತಾನೇ ತರಕ್ ಹೋಯ್ತಿರೋದೀಗ?
ನಂಗೆ ಗೊತ್ತು ಬುಕ್ಸೇ, ನಂಗೆ ಇದು ಬೇಕು, ಬೆಲ್ ಡಿಂಗ್ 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 ಅಂತ
ಸರ್, ಬೆಲ್ ಎದಕ್ಕೆ ಬೇಕು?
ಸೈಕಲ್ಗೆ.
ಸೈಕಲ್ ಬೆಲ್ ಎದಕ್ಕೆ ಬೇಕು?
ಮತ್ತೆ ಯಾವ್ದಾದ್ರು ಒಂದು
ಹಾಂ,
ಮಿಕ್ಕಿರೋ ಒಬ್ಬರು ಜನಗಳಿಲ್ಲಪ್ಪ ಇಲ್ಲಿ. ಯಾರು ಬರ್ತಾರೆ ಮುಂದೆ ನೋಡ್ತೀನಿ ಸೈಕಲ್ಗೆ?
ಆಮೇಲೆ ನಾನು ಯಾವಾಗಲೂ ರೋಡಲ್ಲಿ ಹೋಗ್ಬೇಕಾಗುತ್ತೆ, ಯಾವ್ದೋ ಮುಂದ್ಗಡೆ.
ರೋಡಲ್ಲೆಲ್ಲ ಹೋಗಂಗಿಲ್ಲ ಅಪ್ಪಾಜಿ, ಸೈಕಲಲ್ಲಿ ಮಕ್ಳುಗಳು. ಆದ್ರೂ ಪರವಾಗಿಲ್ಲ, ಹುಡ್ಕಣ ಇರು, ಸಿಕ್ಕಿದ್ರು ತಗೋವಾಯ್ತಾ.
ನಾನು ಸಿಕ್ಕಿ ತಗೋಲ್ಲ.
ನಮ್ಮ ನಿಕೇತನ್ ಗೌಡ್ರು ಏನ್ ಮಾಡ್ತಾ ಇದಾರು? ನಿಕ್ಕು ಅವ್ರು ಏನ್ ಮಾಡ್ತಿದ್ದಾರೆ?
ಕಾಗೆ ಮಾಡ್ತಿದ್ದಾರೆ.
ಅವ್ನು ಕಾರ್ ಡ್ರೈವ್ ಮಾಡ್ತಿದ್ದಾನಂತೆ.
ನನ್ನ ಪಪ್ಪ ಮಾಡ್ತಿರೋದು.
ಪಪ್ಪ ಥರ ಕಾರ್ ಡ್ರೈವ್ ಮಾಡ್ತಿದ್ಯಪ್ಪಾಜಿ? ಮ್ಯಾಪ್ ಹಾಕೊಂಡಿದ್ಯಾ?
ಇಲ್ಲ,
ಮತ್ತೆ
ನಂಗೆ ಇದೇ ಮಾಡ್ತಾನೆ.
ಹಂಗು ಡ್ರೈವ್ ಮಾಡ್ತಿದ್ಯಾ?
ಅದು ಇದು ಮ್ಯಾಪ್, ಈ ಮ್ಯಾಪ್ ಅಂತ ಬರ್ತಿರಲ್ಲೇ ನೋಡು.
ಅಲ್ಲಿ ಬರ್ದಿದ್ಯಾ? ಓಕೆ.
ಇದು ಮ್ಯಾಪ್, ದೊಡ್ಡ ಮ್ಯಾಪ್ ಅಲ್ಲಿ ಬರ್ಕೊಂಡೆ. ಅಲ್ಲಿ ಇರು ಬರ್ಲೈತಲ್ಲ ಚಿಕ್ಕದು ಹಾಕೋದು. ಫಸ್ಟ್ ಟೈಮ್ ಬಂದಿದ್ವಲ್ಲ.
ಇಲ್ಲಪ್ಪಾಜಿ, ಎಷ್ಟೊಂದು ಸರಿ ಬಂದೇವಿ, ಫಸ್ಟ್ ಟೈಮ್ ಬಂದೀವಿ ಅಂತ ಅಂತ ಅವನ ನಿಕ್ಕು. ಕುಮಾರು ನಿದ್ದೆ ಮಾಡಿ ಎದ್ದು ಬಂದಂಗೆ ಕಾಣಿಸ್ತವ್ರೆ. ಏನು ಗೊತ್ತಾ ಫ್ರೆಂಡ್ಸ್, ನಾವೆಲ್ಲ ಸ್ಕೂಲ್ಗೆ ಹೋಯ್ತಿದ್ದಾಗ ನಮ್ಮ ಅಪ್ಪ ಅವರಿಗೆ ಬುಕ್ಕೆಲ್ಲ ತಂದ್ಕೊಡಪ್ಪ ಅಂತ ಅಂದರೆ ಸ್ಕೂಲ್ ಶುರುವಾಗಿ ಒಂದು ತಿಂಗಳು 2 ತಿಂಗಳ ಮೇಲೆ ತಂದ್ಕೊಡ್ತಿದ್ರು. ಅದು ಅವಾಗ ಕೇಳಿದ್ರು, ಓ ಇಷ್ಟು ಬಿರ್ರು ತಂದ್ಕೊಡ್ಬೇಕೆ ಅಂತ ಅಂದ್ಬಿಟ್ಟು. ಇಲ್ಲೆಲ್ಲ ಇನ್ನೂ 12ನೇ ತಾರೀಕು ಸ್ಕೂಲ್ ಇರೋದು, ಇವತ್ತು 6. ಆಗಲೇ ಫುಲ್ಲು ಹೋಯ್ತಿರೋದು 2ನೇ ಕ್ಲಾಸ್ಗೆ. ನಾವೆಲ್ಲ 9ನೇ ಕ್ಲಾಸ್ 10ನೇ ಕ್ಲಾಸ್ಗೆ ಹೋಯ್ತಿದ್ದಾಗ ಕೇಳಿದ್ರು ತಂದ್ಕೊಡ್ತಿರ್ಲಿಲ್ಲ. ಇವ್ರಿಗೆ ಈಗಲೇ ಎಲ್ಲ ತಂದು ರೆಡಿ ಮಾಡಿ ಫುಲ್ಲು ಕೊಟ್ಟು ಕಳಿಸ್ಬೇಕು ಫಸ್ಟ್ ದಿನದಿಂದಲೇ. ನೋಡ್ರಿ ಹೆಂಗಾಗ್ಬಿಟ್ಟದೆ ಕಾಲ. ನಮ್ಮ ಚಿರುಗೆಲ್ಲ ಇವಾಗಲೇ ತೆಗೆದು ರೆಡಿ ಮಾಡಿ ಕೊಟ್ಟು ಕಳಿಸ್ಬೇಕು ಅಲ್ವಾ ಚಿರು? ಹೌದು, ಇನ್ನು ಚಡ್ಡಿ ಹಾಕೊಳಕ್ ಬರಲ್ಲ, ಇವಾಗಲೇ ಇವ್ರಿಗೆ ಎಲ್ಲ ರೆಡಿ ಮಾಡಿ. ಅಯ್ಯೋ ಶಿವ.
ಗೊತ್ತು, ನನ್ ಗೊತ್ತು.
ಏನಪ್ಪಾಜಿ? ನಿಕ್ಕುಗ್ ಚಡ್ಡಿ ಹಾಕೋಕ್ ಬರುತ್ತಂತೆ. ಚಿರು ನಿನಗ್ ಬಂದ?
ಬರುತ್ತೆ.
ಅಯ್ಯೋ ಶಿವ.
ಇಲ್ಲ, ನಾನು ಮಾಡ್ತೀನಿ. ಮಮ್ಮಿ ನಿಕ್ಕು ಸೈಕಲ್ ಹೆಂಗಂತ ನೋಡ, ಹಿಂಗೆ
ಬರ್ರಪ್ಪಾಜಿ. ಹಾ, ಕ್ಯಾಮ್ರಾ ಇದೆ, ನಮ್ ನೋಡ್ತಿರ್ತಾರ ಅವರು. ನಡೀರಿ ನಡೀರೋ, ಕತ್ಲೆ ಆಗ್ಬಿಡುತ್ತೆ, ಬೇಗ ಹೋಗೋಣ.
ಚೆನ್ನಾಗಿದಾವೆ.
ಹೌದು ಹೌದು. ಹಾ
ಮತ್ತೆ
ಬಾಪಜಿ, ನಿಕ್ಕು ನಿಕ್ಕು. ಮತ್ತು ಫ್ರೆಂಡ್ಸ್, ಇಲ್ಲಿ ಚಿರುಗೆ ಯೂನಿಫಾರ್ಮ್ ತಗೊಳ್ಳೋಣ ಅಂತ ಅಂದ್ಬಿಟ್ಟು ನಾವೊಂದು ಸ್ಟೋರಿಗೆ ಬಂದಿದ್ವಿ. ಈ ಸ್ಟೋರ್ ನೇಮ್ ಬಂದ್ಬಿಟ್ಟು ಆಲ್ ಯೂನಿಫಾರ್ಮ್ ವೇರ್ ಅಂತ ಅಂದ್ಬಿಟ್ಟು. ಈ ಸ್ಟೋರಲ್ಲಿ ನಮಗೆ ಪ್ರತಿಯೊಂದು ಥರದ ಯೂನಿಫಾರ್ಮ್ಗಳು ಸಿಗ್ತವೆ. ಅಂದರೆ ಮಕ್ಕಳು ಸ್ಕೂಲ್ಗಳ ಯೂನಿಫಾರ್ಮ್ ಆಗಲಿ, ಇಲ್ಲ ನರ್ಸ್ಗಳೆಲ್ಲ ಹಾಕ್ಕೊತಾರಲ್ಲ ಅದು, ಚೆಫ್ಗಳು ಹಾಕ್ಕೊಳ್ಳೋದು, ಆ ರೀತಿ ಎಲ್ಲ ಯೂನಿಫಾರ್ಮ್ಗಳು ಸಿಗ್ತವೆ. ಮತ್ತು ಇಲ್ಲಿ ನಮಗೆ ಪಬ್ಲಿಕ್ ಸ್ಕೂಲ್ಗಳಿಗೆ ಯಾವುದೇ ಯೂನಿಫಾರ್ಮ್ಗಳಿರೋದಿಲ್ಲ, ಚಾರ್ಟರ್ ಸ್ಕೂಲ್ ಅಂತ ಬರ್ತವೆ. ಸೊ ಆ ಸ್ಕೂಲ್ಗಳದ್ದು ಪ್ರತಿಯೊಂದು ಸ್ಕೂಲ್ಗಳ ಯೂನಿಫಾರ್ಮ್ಗಳು ನಮಗೆ ಇಲ್ಲಿ ಸಿಗ್ತವೆ.
For that.
ಏನಪ್ಪಾಜಿ?
For taking this, ನಿಂಗೆ ಇವೆಲ್ಲ ಡ್ರೆಸ್ ಬೇಕಂತ.
ನನ್ಗೆ ಅವೆಲ್ಲ ಡ್ರೆಸ್ ತಗೊಳ ರೀ. ನಿಕ್ಕು ಹತ್ರ ಮನಿ ಇದೆಯಂತೆ. ನನ್ನ ಹತ್ರ "You don't worry, mummy, I have money for you, you taking this" ಅಂತೆ. ಅವ್ನು ಇಂಗ್ಲೀಷ್ ಅವನು. ವಾವ್, thank you ನಿಕ್ಕು. ನಾ ತಗೊಳ್ಳಪ್ಪಾಜಿ, ನಂಗೆ ಏನು ಬೇಕು ಎಲ್ಲ? ಹಾಂ, ನನ್ಗೆ ಕೊಡಿಸ್ತೀಯಾ? ಅಯ್ಯೋ ಬಂಗಾರಿ.
ಸರಿ, ಕೊಡ್ತೀನಿ ಮನಿ.
ಹ್ಞೂ, ಕೊಡಪ್ಪಾಜಿ.
ಇನ್ನು
ಓ, ಎರಡೆರಡು ನೋಟ್ ಇದೆಯಾ? ನೋಡಿ ನಿಕ್ಕು ನನಗೆ ನೀ ಏನಾದರೂ ತಗೊಂಬಮ್ಮಿ, ನನ್ನ ಹತ್ರ ಮನಿ ಇದೆ, don't worry mummy ಅಂದ್ಬಿಟ್ಟು ನಂಗೆ ದುಡ್ಡು ಕೊಡ್ತಿದ್ದಾನೆ ನಮ್ಮ ನಿಕ್ಕು.
ಇದು ಕಾಯಿಗೆ ಕಾರ್.
ಇದು $1 ನೋಟು. ಅದು ಕಾರ್ಗಂತೆ, ಇದು ನನಗೆ ಬಟ್ಟೆ ಎಲ್ಲ ತಗೊಳಕಂತೆ. Thank you ನಿಕ್ಕು. ಹುಷಾರಾಗಿ ಇಟ್ಕೊಪ್ಪಾಜಿ, ಬೀಳಿಸ್ಕೊಂಬೇಡ ಆಯ್ತಾ?
ಓಕೆ.
ಹ್ಞೂ. ನಿಕ್ಕು, ಎಲ್ಲಿ ತಗೊಬಂದೆ ದುಡ್ಡನ್ನ ನೀನು ಅಷ್ಟೊಂದು?
ನಿನ್ ಬ್ಯಾಗಲ್ಲಿ.
ನನ್ನ ಬ್ಯಾಗಲ್ಲಿ ಎತ್ಕೊಂಡ್ಯಾ? ನನಗೆ ಹೇಳ್ದೆ ನನ್ನ ಬ್ಯಾಗಲ್ಲಿ ದುಡ್ಡು ತಗೊಂಡಿದ್ಯಾ?
ಇಲ್ಲ.
ಹಂಗೆ ಮಾಡ್ತಾರಾ? ತಪ್ಪಲ್ವಾ ಅದು?
ಇಲ್ಲ.
ಇಲ್ವಾ? ಮಮ್ಮಿ ಬ್ಯಾಗಲ್ಲಿ ದುಡ್ಡು ತಗೊಳ್ಳೋದು ತಪ್ಪಲ್ಲ? ನಿಕ್ಕು, ನಿಕ್ಕು ಬೋವ ಇಲ್ಲಿ ನನ್ಗೆ ಏನು ಕೊಡ್ಸಿ ಅಪ್ಪಾಜಿ?
ನಿನ್ ಡ್ರೆಸ್ ಎಲ್ಲ ಬಟ್ಟೆ ಎಲ್ಲ ಬೇಕಲ್ಲ, ಅದಕ್ಕೆ ಮನಿ.
ಏನಪ್ಪಾಜಿ?
ಡ್ರೆಸ್ ಎಲ್ಲ ಮನಿ ಐತೆ.
ನನಗೆ ಡ್ರೆಸ್ ತಗೊಳಕ್ಕೆಲ್ಲ ಮನಿ ಬೇಕೆಲ್ಲ, ಕೊಡಿಸ್ತೀಯಾ? ಬಾ ತೋರ್ಸ್ಪ, ಯಾವ್ಯಾವ ಡ್ರೆಸ್ ತಗೊಳ್ಳಿ ಅಂತ.
ತೋರಿಸ್ತೀನಿ. ಮತ್ತೆ ಪಿಂಕ್ ಬ್ಲೂ ಗ್ರೀನ್ ಏನು?
ಇವೆಲ್ಲ ತಗೊಳ್ಳಾ?
ಹೌದು.
ಅವೆಲ್ಲ ನನ್ನ ಡ್ರೆಸ್ಸಾ?
ಇಲ್ಲೊಬ್ಬ ಬಂದ ಕೊರ್ಮ ಪ್ಯಾಂಟ್ ಹಾಕೊಂಡು. ಕರೆಕ್ಟಾಗಿದೆಯಪ್ಪಾಜಿ ಪ್ಯಾಂಟು?
ಇದು 5 ಇದೆ.
5ಆ? 6 ಹಾಕ್ರಿ, 6 ಒಂದು ಹಾಕ್ರಿ. 6 ಹಾಕೊಂಬ ಅಪ್ಪಾಜಿ ನೋಡೋಣ.
ಇದು ಯಾಕೆ?
ಓಕೆ, ಇವಾಗ ನೋಡಿ ಇಲ್ಲಿ ಚಿರುಗ್ ತಗೊಂಡ್ವಿ 2 ಬೆಲ್ಟು, 2 ಟೀ ಶರ್ಟು, 2 ಪ್ಯಾಂಟು. ಪ್ಯಾಂಟ್ಗಳದ್ದು ಕಾಸ್ಟ್ ಬಂದ್ಬಿಟ್ಟು ಒಂದೊಂದಕ್ಕೆ $20 ಇದೆ. ಮತ್ತು 2 ಟೀ ಶರ್ಟ್ಗೆ ಒಂದೊಂದಕ್ಕೆ $15, 2 ಬೆಲ್ಟ್ಗೆ ಒಂದೊಂದಕ್ಕೆ $7 $7. ಸೊ ಟೋಟಲ್ಲು ಎಷ್ಟಾಯ್ತು ರೀ? 40 + 30 70 + 14 ಅಲ್ವಾ? $85 ಆಯಿತು. $84 ಇಷ್ಟಕ್ಕೆ
ಟ್ಯಾಕ್ಸ್ ಅಲ್ಲಿ ಕೊಡ್ಬೇಕು.
ವಿತ್ ಟ್ಯಾಕ್ಸಲ್ಲಿ ಕೊಡಬೇಕಾದ್ರೆ ಅಲ್ಲಿ ಟ್ಯಾಕ್ಸ್ ಸೇರಿಸಿ ಕೊಡಬೇಕು. ಸೊ ಬನ್ನಿ ಇವಾಗ ಇವನ್ನ ಪ್ಯಾಕ್ ಮಾಡಿಸ್ಕೊಂಬಿಟ್ಟು ಹೋಗೋಣ ಬರ್ರಿ.
Hello babies, we are leaving, we are going. Nikku, bye.
ಮನೆಗ ಏನಿಲ್ಲ, ಇದು ಸ್ಲೈಮ್ ಅಲ್ಲ.
Yes.
ಓಕೆ ಫ್ರೆಂಡ್ಸ್, ಮನೆಗೆ ಬಂದ್ವಿ. ಮನೆಗೆ ಬಂದು ಒಂದು 15 ಮಿನಿಟ್ಸ್ 20 ಮಿನಿಟ್ಸ್ ಆಯಿತು. 9:51 ಆಗ್ಬಿಟ್ಟಿದೆ ಟೈಮು. ಅದಕ್ಕೆ ಅಡುಗೆ ಎಲ್ಲ ಮಾಡಿಬಿಟ್ಟೆ ಹೋಗಿದ್ದೆ, ಜಸ್ಟ್ ಅನ್ನ ಮಾಡಿಕೊಂಡೆ ಬಂದು. ಇಲ್ಲಿ ಕಬಾಬ್ ಮಾಡ್ಕೊತಿದ್ದೀನಿ, ಚಿಕನ್ ಕಬಾಬು. ಸಾಂಬಾರು ಹೋಗ್ಬೇಕಾದ್ರೇ ಮುಂಚೆನೇ ಮಾಡ್ಬಿಟ್ಟು ಹೋಗಿದ್ದೆ. ಹೀರೆಕಾಯಿ ಬೇಳೆಕಾಳು ಹಾಕ್ಬಿಟ್ಟು ಸಾಂಬಾರು ಮಾಡಿದ್ದೆ. ಸೊ ಇವಾಗೆಲ್ಲ ಅಡುಗೆ ಎಲ್ಲ ಮಾಡ್ಕೊತಿದ್ದೀನಿ. ಫುಲ್ಲು ಆವಾಗ ನಾವು ಹೋದಾಗ 6:30 6:45 ಆಗಿತ್ತು. ಹುಡುಕಿ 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 ಸಾಕಾಯಿತು. ಒಂದು ಲಿಸ್ಟ್ ಕೊಟ್ಟಿರ್ತಾರೆ, ಒಂದಷ್ಟು ಏನೇನು ಬೇಕು ಅಂತ ಅಂದ್ಬಿಟ್ಟು. ಆ ಲಿಸ್ಟಲ್ಲಿರೋದು ಮತ್ತು ಆ ಬ್ರ್ಯಾಂಡು ಬರೀತಾರೆ, ಇದೇ ಬ್ರ್ಯಾಂಡ್ ತೊಗೊಬೇಕು, ಇದೇ ಬ್ರ್ಯಾಂಡ್ ಹೋಗಿ ತರಬೇಕು. ಈವನ್ ಪೆನ್ಸಿಲು, ಎರೇಸರ್ ಏನಾದ್ರೂ ಅದು ಬ್ರ್ಯಾಂಡ್ ನೇಮು ಬರೆದಿರ್ತಾರೆ, ಅವೇ ತೊಗೊಬೇಕು. ಸೊ ಆಲ್ಮೋಸ್ಟ್ ಒಂದು 3 ಅವರ್ ಸ್ಟೋರಲ್ಲೇ ಹುಡುಕಿವಿ. ಹುಡುಕಿ ಒಂದಷ್ಟೆಲ್ಲ ತಗೊಬಂದ್ವಿ, ಒಂದಷ್ಟು ಸಿಕ್ಕಿಲ್ಲ. ಸಿಗದೇ ಇರೋರನ್ನ ನೋಡೋಣ, ಅಮೆಜಾನ್ನಲ್ಲಿ ಆರ್ಡ್ರ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಬಂದ್ವಿ. ಇನ್ನೇನು ಟೈಮ್ ಆಯ್ತಲ್ಲ 9:30 ಅಂತ ಅಂದ್ಬಿಟ್ಟು. ಸೊ ಅಡುಗೆ ಏನಾದರೂ ಮಾಡಬೇಕಾದ್ರೆ, ಕರಿಬೇಕಾದ್ರೆ ಅವಾಗೆಲ್ಲ ಎಕ್ಸಾಸ್ಟ್ ಫ್ಯಾನ್ ಆನ್ ಮಾಡ್ಕೊಳ್ಳೇಬೇಕು. ಇಲ್ಲ ಅಂದರೆ ಮನೆ ಒಳಗಡೆ ಎಲ್ಲ ತುಂಬ್ಕೊಂಡು ಒಂಥರ ಸ್ಮೆಲ್ ಬರುತ್ತಲ್ಲ, ಹಂಗೆ ಬಂದ್ಬಿಡುತ್ತೆ. ಅದಕ್ಕೆ ಕುಮಾರು ಈಗ ಆಫ್ ಮಾತಾಡ್ತಿದ್ನಲ್ಲ, ಅದಕ್ಕೆ ಆಫ್ ಮಾಡಿದ್ದೆ. ಅಲ್ಲಿ ಬಂದ್ಬಿಟ್ಟು ಹೇಳ್ತವ್ರೆ ಆನ್ ಮಾಡು ಅಂತ ಅಂದ್ಬಿಟ್ಟು. ಇದು ಹಾಕೊಂಬಿಟ್ರೆ ನಾ ಮಾತಾಡ್ಸೋದು ಕೇಳಿಸೋದೇ ಇಲ್ಲ, ಫುಲ್ ಬಸ್ ಅಂತ ಸೌಂಡ್ ಬರ್ತಾ ಇರುತ್ತೆ.
ಅತ್ತೆ ಮಮ್ಮಿ.
ಮಮ್ಮಿ, ನಾನು ತೋರಿಸ್ತೀನಿ.
ಹ್ಞೂ.
ನಾನು ತೋರಿಸ್ತೀನಿ.
ಏನವ?
ಅದ ನಾ ಸ್ಕೂಲ್ ಸಪ್ಲೈಸ.
ತೋರಿಸ್ತಾನಂತೆ ಚಿರು. ಆಮೇಲೆ ಊಟ ಎಲ್ಲ ಆದಮೇಲೆ ತೋರಿಸ್ತೀವಿ. ಈಗ ಹೊಟ್ಟೆ ಹಸಿತಾ ಇದೆ, ಆಮೇಲೆ ತೋರಿಸ್ತೀವಿ. ಆಮೇಲೆ ತೋರ್ಸಂತ ಆಯ್ತಪ್ಪಾಜಿ, ಅಮ್ಮ ತಿನ್ಕೊಂಡು. ಓಕೆ ಫ್ರೆಂಡ್ಸ್, ಇಲ್ಲಿ ಚಿರು ಅವನು ಏನೇನು ತೆಗೆಸ್ಕೊಂಡು ಬಂದವನೇ ಸ್ಕೂಲಿಂದ ಅಂತ ಅಂದ್ಬಿಟ್ಟು ತೋರಿಸ್ತಾನಂತೆ. ನೋಡ್ಬಿಡಿ ನೀವು ಒಂದ್ಸರಿ ಅವೇನೇನು ಅಂತ. ಓಕೆ, ಸ್ಟಾರ್ಟ್ ಮಾಡಿ ಚಿರು.
ಓಕೆ, ಇದು ಫಸ್ಟ್ ಇವು ಗ್ಲೂ ಸ್ಟಿಕ್ಸ್. ಆಮೇಲೆ ಇವು ಯಾವ್ದಾರ ಕಲರ್ ಕಲರ್ ಅವ ಏಂಜು ಅಂದ್ರೆ ಇವು ಇದು ಫ್ರೂಟ್ ತರ ಇವು ಸ್ಮೆಲ್ ಮಾಡೋಕ್ಕೆ, ಸ್ಮೆಲ್ ಅಲ್ಲ ಅನ್ಸುತ್ತೆ, ಅನ್ಸಕ್ಕೆ ಸೇಮೆ ನಾರ್ಮಲ್ ಗ್ಲೂ ಸ್ಟಿಕ್ಸ್ ಇದಾವೆ ಇವು.
ಹ್ಞೂ.
ನಾರ್ಮಲ್ ಗ್ಲೂ ಸ್ಟಿಕ್ಸ್ ಅಂತೆ. ಓಕೆ.
ಆಮೇಲೆ ಇವು ಕಲರ್ ಕಲರ್ ಅವು.
ಹ್ಞೂ.
ಆಮೇಲೆ ಸ್ವಲ್ಪ ಮನೇಲಿ ಇಟ್ಕೋತೀವಿ ಯಾವ್ದಾವ.
ಈ ಕಡೆ ಸೈಡಲ್ಲಿ ಇಟ್ಕೋ, ನೋಡಿ ತೋರ್ಸಾಗಿರೋನು ಈ ಕಡೆ ಹಂಗೆ ಇಟ್ಕೋ.
ಆಮೇಲೆ ಇದು ಡ್ರೈ ಎರೇಸರು, ವೈಟ್ ಬೋರ್ಡ್ಗಳೆಲ್ಲ ಅಲ್ಸಕ್ಕೆ.
ಮಾರ್ಕರ್ ಪೆನ್ನಲ್ಲಿ ಬರೆದ್ರೆ ಅಳ್ಸಕ್ಕೆ ಅಂತ ಹೇಳಬೇಕು.
ಹಾಂ, ಮಾರ್ಕರ್ ಪೆನ್ ಬದಲು ಇವು ಪೆನ್ಸಿಲ್ಸು.
ಹಿಂಗೆ ಕಾಣಂಗೆ ತೋರಿಸು.
ಪೆನ್ಸಿಲ್ಸ್.
ಹ್ಞೂ.
ನೆಕ್ಸ್ಟ್
ಲೈಟ್ ಹಾಕಿಯಾ?
ಇದು ಮಾರ್ಕರ್ಗಳು. ಮಾರ್ಕರ್ಸ್ 20 ಇದಾವೆ, 20
ಅಲ್ಲಿ ತೋರ್ಸಲ್ಲ.
20 ಇದಾವೆ.
ಹ್ಞೂ, 20 ಇದ್ದಾವೆ, 20.
ನೆಕ್ಸ್ಟ್ ಪಾಪ ಇವೇನಂತಾರೆ?
ಪೆನ್ಗಳಪ್ಪಾಜಿ, ಪೆನ್ ತಾನದು.
ಹೈಲೈಟರ್ಸ್.
ಇದು ಹೈಲೈಟರ್ಗಳು. ಇಲ್ಲಿ ಯೆಲ್ಲೋ ಮತ್ತೆ ಗ್ರೀನ್ ಮತ್ತೆ ಬ್ಲೂ ಮತ್ತೆ ಪಿಂಕ್ ಮತ್ತೆ ರೆಡ್, ಇವೆಲ್ಲ ಕಲರ್ಗಳಿದಾವೆ. ನೆಕ್ಸ್ಟ್ ಇವು ಅರೇಸರ್ಗಳು. ಇವು ಪೇಪರ್ ಎಲ್ಲ ಮಿಸ್ಟೇಕ್ ಮಾಡಿದ್ರೆ ಅಲ್ಸಕ್ಕೆ
ಪೆನ್ಸಿಲಲ್ಲಿ ಬರೆದಾಗ.
ಪೆನ್ಸಿಲಲ್ಲಿ. ಆಮೇಲೆ ಇದು ರೇನ್ಬೋ ಕಲರ್ ಸಿಸರ್ಸ್,
ಹ್ಞೂ.
ಅದು ಇಷ್ಟ ಅಂತ ತರ್ಸ್ಕೊಂಡಿದ್ವಿ. ಇವು ಸೇಮೆ ಹೈಲೈಟರ್ಸ್ ಅದೇ.
Yellow
ಇವೆಲ್ಲ ಯೆಲ್ಲೋಗಲ್ಲ, ಯೆಲ್ಲೋ.
Yellow colour.
Next ಇವು ಪೋಸ್ಟ್ ಇತ್ತಂತೆ, ಪೋಸ್ಟ್ ಇತ್ತು.
ಹಾಂ,
ಇದು ಸ್ಟಿಕ್ಕಿ ನೋಟ್ಸ್, ಏನೋ ಪೋಸ್ಟ್ ಮಾಡ್ತಾರೆ.
ಹ್ಞೂ.
ನೆಕ್ಸ್ಟ್ ಇದು ಕ್ರಯಾನ್ಸ್. ಇದು 24 ಇದಾವೆ, 24 ಕಲರ್.
ಇಲ್ಲಿ ತೋರಿಸಲ್ಲ.
ಒಂದೊಂದು ಪ್ಯಾಕಲ್ಲಿ 24 ಇದಾವಾ?
ಹಾಂ.
ಹ್ಞೂ.
ಆಮೇಲೆ ಮ್ಯಾಲೆ ಕಲರ್ಗಳಿಟ್ಟವ್ರೆ.
ಇದ್ರ ಮೇಲೆ. ಆಮೇಲೆ ಮಾರ್ಕರ್ ಕೊಡ್ತಾರೆ ಹಂಗೆ ಸೇಮ್.
ಹ್ಞೂ.
ನೆಕ್ಸ್ಟ್ ಇದು ಸೇಮ್ ಇನ್ನೊಂದೇ.
ಇನ್ನೊಂದಿದೆಯಾ ಸೇಮಾ?
ಹಾಂ,
ಎರಡು ಪ್ಯಾಕ್ ಇದೆ, ಹೌದು.
ಸರಿ. ನೆಕ್ಸ್ಟ್ ಇದು ಖಾಲಿ.
ಹ್ಞೂ
ನೆಕ್ಸ್ಟ್ ಇವು. ಇದು ಸರಿ, ಇದೇನು ಇದು ಟಿಶ್ಯೂ ಪೇಪರ್ಗಳು. ಇವು ಮುಖ್ಯ ವರ್ಕನಕ್ಕೆ ಟಿಶ್ಯೂ ಪೇಪರ್.
ಹ್ಞೂ ಹ್ಞೂನಪ್ಪಾಜಿ.
ಬರೆದು ಬರೆದು ಸುಸ್ತಾದ್ರೆ ಅಲ್ಲ.
ಬರೆದು ಬರೆದು ಬೇವ್ರಿಳಿದ್ರೆ ಒರೆಸ್ಕೊಳಕ್ಕೆ.
ಇನ್ನೊಂದು ಇದೆ, ಇದು ಪೆನ್ಸಿಲ್ ಬಾಕ್ಸ್. ಏನಾರ ಎತ್ಕೊಳಕ್ಕೆ,
ಏನಾದ್ರು ಅಲ್ಲ, ಪೆನ್ಸಿಲ್ಗಳು ಇಟ್ಕೋಕೆ.
ಪೆನ್ಸಿಲ್ ಇಟ್ಕೊಳಕ್ಕೆ, ಆಮೇಲೆ ಕ್ರಯಾನ್ಸ್ ಇಟ್ಕೊಳಕ್ಕೆ, ಆಮೇಲೆ ಅರೇಸರು, ಗ್ಲೂ ಸ್ಟಿಕ್ ಅವೆಲ್ಲ ಇಟ್ಕೋಬೋದು.
ಹ್ಞೂ ಹ್ಞೂ
ಇಲ್ಲಾಂದ್ರೆ ಅರೇಸರು ವೈಟ್ ಬೋರ್ಡ್ ಇಟ್ಕೊಂಗಿಲ್ಲ, ಅದು ಅರೇಸರ್ ಇಟ್ಕೋಬೋದು.
ಹ್ಞೂ
ಇದು ಖಾಲಿ. ನೆಕ್ಸ್ಟ್ ಇವು ಯಾವ ಇದು ಮೂರು ಫೋಲ್ಡರ್ಗಳಿವು, ಮತ್ತೆ ಒಂದು ರೆಡ್, ಮತ್ತೆ ಒಂದು ಬ್ಲೂ, ಆಮೇಲೆ ಗ್ರೀನು.
ಹ್ಞೂ ಹ್ಞೂ.
ಆಮೇಲೆ ಪಾಪ ಇವು ಏನಂತ ಮತ್ತೆ ಇದು ಫೈಲ್ ಡಿವೈಸಸ್.
ಫೈಲ್ ಡಿವೈಡರ್ಸ್.
ಇವೇನಾರ ಫೋಲ್ಡರ್ ಇಟ್ಕೊಳಕ್ಕೆ, ಇವು ಫೋಲ್ಡರ್ ಇಟ್ಕೊಳಕ್ಕೆ.
ಹ್ಞೂ.
ಇದು ಖಾಲಿ. ನೆಕ್ಸ್ಟ್ ಇದು ಖಾಲಿ ಅಷ್ಟೇ.
ಮುಂದ್ಗಡೆದು.
ಇಲ್ಲ, ಇದು ನೋಟ್ ಬುಕ್. ನೋಟ್ ಬುಕ್. ಆಮೇಲೆ ನಾವು ಎಷ್ಟು ತಗೊಂಡಿನಿ ಅಂದರೆ ಫೈವ್ ತಗೊಂಡಿನಿ ಈ ಬುಕ್ಸ್.
ಇಂಟ್ರಾ.
ಏನೋ ಬರೀಕೆ ಬರೀಕೆ.
ಹ್ಞೂ.
ಆಮೇಲೆ ಇವು ಶೀಟ್ ಪೇಪರ್ಗಳು, ಶೀಟ್ ಇದಾವೆ ಎಷ್ಟೊಂದು. ಆಮೇಲೆ ಏನಾರು ಬರೀಕೆ, ಸ್ಟೋರಿಗಳು ಎಲ್ಲ ಬರೆಯೋಕೆ.
ಹ್ಞೂ.
ಇಷ್ಟೇನೆ. ಇವಾಗ ನನಗೆ ಇನ್ನೂ ಸ್ವಲ್ಪ ಬೇಕಿತ್ತು, ಆಮೇಲೆ ಸಿಕ್ಕಿಂದಿಲ್ಲ ಸ್ಟೋರಲ್ಲಿ. ಆಮೇಲೆ ಅಮೆಜಾನ್ನಲ್ಲಿ ಆರ್ಡ್ರ್ ಮಾಡಿ ಡೆಲಿವರಿ ಆದಮೇಲೆ ನಾನು ತೋರಿಸ್ತೇನೆ ನಿಮಗೆ.
ಓ ಹೌದಾ?
ಯಾವಾಗಲೇ ಬಂದ.
ತಾಡಿ, ನಾನೇ ಹೇಳ್ಬಿಡ್ತೀನಿ.
ಸೊ ಇಷ್ಟೇ ಫ್ರೆಂಡ್ಸ್, ಇವಾಗ ಎಲ್ಲ ತೋರ್ಸಿದ್ನಲ್ವಾ, ನೋಡಿದ್ರಲ್ಲ. ಇನ್ನೊಂದಷ್ಟು ಆರ್ಡ್ರ್ ಮಾಡಿಸ್ಕೊಂಡವನೆ ಅಮೆಜಾನ್ನಲ್ಲಿ, ಅಂದರೆ ಒಂದಷ್ಟು ಸಿಕ್ಕಿರಲಿಲ್ಲ ನಮಗೆ, ಅದಕ್ಕೆ ಅವು ಬಂದಮೇಲೂ ತೋರಿಸ್ತಾನಂತೆ, ಅವನು ನೋಡ್ಬೇಕು ನೀವೀಗ. ಸೊ ಇಷ್ಟೇ ಅಲ್ವಾ ಚಿನ್ನು? ಓಕೆ, ಹಾಯ್ ಫ್ರೆಂಡ್ಸ್ ಎಲ್ಲ ಮಾಡಾಗಿದೆ ನಂದು, ಇದಾಗಿದೆ ಎಂಡ್ ಮಾಡೋ ವಿಡಿಯೋ.
ಹಾಯ್.
ಓಕೆ ಓಕೆ ಫ್ರೆಂಡ್ಸ್, ಇಷ್ಟೇ ಸದ್ಯಕ್ಕೆ ಇವತ್ತಿನ ವಿಡಿಯೋ. ಚಿರುಗೆಲ್ಲ ಏನೇನು ಸ್ಕೂಲ್ ಬಟ್ಟೆ ತೊಗೊಬಂದ್ವಿ, ಏನೇನು ತೊಗೊಬಂದ್ವಿ ಅಂತ ಎಲ್ಲ ನೋಡಿದ್ರಲ್ಲ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೊತೀವಿ. ಇಷ್ಟ ಆಗಿದ್ರೆ ಪ್ಲೀಸ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಲೈಕ್
ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಅಲ್ಲಿ ತನಕ bye bye.
Take care. Take care. Take care. ನೀನು ಹೇಳು ಮ್ಯಾಮ್, ಟೇಕ್ ಕೇರ್ ಅಂತ.
Take care.
Bye bye. Bye.